ಚನ್ನಪಟ್ಟಣದ ಜನತೆಯ ಪಾಲಿಗೆ ನಿಜವಾದ ಜನನಾಯಕ ಯಾರು? ಎರಡು ಬಾರಿ ಸೋತಿರುವಂತಹ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಈ ಬಾರಿ ಜಯ ಗಳಿಸಿ ಕೊಡ್ತೀರಾ?
ಸರ್, ಈ ಸಲ ಖಂಡಿತ ನಾವು ನಿಖಿಲ್ ಅಣ್ಣನ ವಿಧಾನಸೌಧಕ್ಕೆ ಕಳ್ಸೇ ಕಳಿಸ್ತೀವಿ. ಚನ್ನಪಟ್ಟಣದಲ್ಲಿ ಗೆದ್ದೇ ಗೆಲ್ತಾರೆ.
ಜೆ ಡಿ ಎಸ್ ಇತ್ತು, ಬಿಜೆಪಿ ಇತ್ತು, ಈಗ ಮೈತ್ರಿ ಆಗೈತೆ. ಎಲ್ಲ ಓಟು ಜೆ ಡಿ ಎಸ್ಗೆ ಬರುತ್ತೆ. ಪಕ್ಕ ನಿಖಿಲ್ ಅಣ್ಣವ್ರು ಗೆದ್ದೇ ಗೆಲ್ತಾರೆ.
ಈ ಬಾರಿ ಚನ್ನಪಟ್ಟಣದ ಜನತೆ ನನ್ನ ಕೈ ಹಿಡಿತಾರೆ ಅಂತ ನಿಖಿಲ್ ಅವರು ಹೇಳ್ತಾರೆ.
ನಿಖಿಲ್ ಅವ್ರು ಹೇಳ್ತಾರೆ, ಪಾಪ ಯುವಕರು ಅವರು, ಅಷ್ಟು ಅನುಭವ ಇಲ್ಲ ಅವ್ರಿಗೆ. ಯೋಗಕ್ಕೆ ಇರುವ ಅನುಭವ ಅವರಿಲ್ಲ. ಜನ ಅನುಭವಿಸಿ ನೋಡ್ತಾರೆ.
ನೀವು ನೀವು ಯಾರಿಗೆ ಬೆಂಬಲ ಕೊಡ್ತೀರಿ ಬಾರಿ?
ನಾವು ನಿಖಿಲ್ಗೆ ನಿಂತಿರೋದು, ನಿಖಿಲ್ಗೆ ಬೆಂಬಲ. ಎಂಟು ದಿನದಿಂದ ನಮ್ಮ ಕೆಲಸ ಕಾರ್ಯ ಬಿಟ್ಟು ಅದಕ್ಕೆ ತಿರುಗ್ತಾರೆ.
ಸಿ ಪಿ ಯೋಗೇಶ್ವರ್ ಇವರೇ ಫ್ಯಾನ್ಸ್ ಅವರೇ. ಆದ್ರೆ ನಾವೇನು ಮಾತಾಡ್ತೀವಿ ಅಂದರೆ ಅವರು ಮರದಿಂದ ಮರಕ್ಕೆ ಹೋಯ್ತಿದ್ದಾರೆ. ಅದರಿಂದ ನಾವೇನು ಮಾಡ್ತೀವಿ ಅಂದರೆ ನಮ್ಮದು ಎನ್ ಡಿ ಎ ಅಭ್ಯರ್ಥಿ ಆಗಿರೋದ್ರಿಂದ ನಿಖಿಲ್ ಸು ಕುಮಾರಸ್ವಾಮಿನ ಗೆಲ್ಲಿಸ್ತೀವಿ.
ಈ ಸಲ ಬೆಂಬಲ ಪೂರ ನಮ್ಮ ಮುಸ್ಲಿಂ ಸಮಾಜದ ಎಲ್ಲ ಪೂರಿ ಪೂರ್ತಿ ಎಲ್ಲ ಬೆಂಬಲ ಅವ್ರಿಗೆ, ಯೋಗೇಶ್ ಅವರಿಗೆ, ಸಿ ಪಿ ಯೋಗೇಶ್ ಅವ್ರಿಗೆ. ಇಬ್ಬರಿಗೂ ಫೈಟ್ ಅದ. ಸಿ ಪಿ ಅತ್ತಲ್ಲಿ ಸಿ ಪಿ ಯೋಗೇಶ್ವರ್ ಗೆಲ್ತಾರೆ.
ಕಡಿಮೆ ಅಂದರೆ ಇಪ್ಪತ್ತು ಸಾವಿರ ಅಂತರದಲ್ಲಿ ನಿಖಿಲ್ ಅವ್ರು ಗೆಲ್ತಾರೆ. ವಿಧಾನಸೌಧಕ್ಕೆ ಕಳ್ಸೇ ಕಳಿಸ್ತೀವಿ.
ಯೋಗೇಶ್ವರ್ ಆಲ್ರೆಡಿ ಎರಡು ಮೂರು ಸಾರಿ ಎಮ್ ಎಲ್ ಎ ಆಗಿದ್ದಾರೆ. ಇವರು ಯೂತ್ ಬೆಳೀಲಿ, ಇನ್ನು ಯುವ ಪೀಳಿಗೆ ಹಳಬ್ರೇ ಇರಬೇಕಾ? ಹೊಸ ಹೊಸ ಮುಖಗಳು ಬರಲಿ.
ಒಕ್ಕಲಿಗರ ಡ್ಯಾಮಿನೇಟು ಅಲ್ಲೆಲ್ಲ sixty five seventy five percent Nikhil ಕುಮಾರಸ್ವಾಮಿಗೆ vote ಜಾಸ್ತಿ ಆಗುತ್ತೆ.
ನಿಖಿಲ್ ಸ್ವಾಮಿಗೆ ಒಳ್ಳೆ ವ್ಯಕ್ತಿ, ಎರಡು ಸತಿ ಸೋತಿದ್ದಾನೆ, ಗೆದ್ಬಿಟ್ಟು ಒಳ್ಳೆ ಕೆಲಸ ಮಾಡ್ತಾನೆ ಅಂತ
ಇರುತ್ತೋ ಅಥವಾ ಸಿ ಪಿ ಯೋಗೇಶ್ವರ್ ಅವ್ರಿಗೆ ಇರುತ್ತೋ?
ಸಿ ಪಿ ಯೋಗೇಶ್ವರ್ ಬೆಂಬಲ ಇದೆ ಸರ್. ಯಾಕೆ ಯಾಕೆ ಅಂದ್ರೆ ಅವರು ನಮ್ಮ ಸ್ಥಳೀಯರು. ಎರಡು ಸಾರಿ ಸೋಲಿಸಿದ್ವಿ ಅವ್ರನ್ನ, ಎರಡು ಸಾರಿ ಕುಮಾರಸ್ವಾಮಿ ಅವ್ರು ಗೆಲ್ಲಿಸ್ತು, ಏನೂ ನಮ್ಮ ಕೆಲಸ ಮಾಡಿಕೊಡ್ಲಿಲ್ಲ. ಆರು ವರ್ಷ ಕೆಲಸ ಬಂದು ಅತ್ತೆ ಅತ್ತೆ ಮನೆಗೆ ಅಳಿಯ ಬಂದಂಗೆ ಬರ್ತಾನೆ.
ಯಾರಿಗೆ ಚನ್ನಪಟ್ಟಣ ಕಿರೀಟ?
ಚನ್ನಪಟ್ಟಣ ಉಪಚುನಾವಣೆಗೆ ಕೆಲವೇ ದಿನಗಳು ಮಾತ್ರ ಬಾಕಿ ಇದೆ. ಇನ್ನು ಜಿದ್ದಾಜಿದ್ದಿ ಈ ಅಖಾಡದಲ್ಲಿ ಸಿ ಪಿ ಯೋಗೇಶ್ವರ್ ಮತ್ತೆ ನಿಖಿಲ್ ಕುಮಾರಸ್ವಾಮಿ ಎದುರಾಳಿಯಾಗಿ ಸ್ಪರ್ಧೆ ಮಾಡಿದ್ದಾರೆ. ಚನ್ನಪಟ್ಟಣದ ಜನತೆಯ ಪಾಲಿಗೆ ನಿಜವಾದ ಜನನಾಯಕ ಯಾರು? ಈ ಬಾರಿ ಚನ್ನಪಟ್ಟಣದ ಜನತೆ ಯಾರ ಕೈಯನ್ನ ಬಲಪಡಿಸ್ತಾರೆ? ಈ ಕ್ಷೇತ್ರದಲ್ಲಿ ಗೆದ್ದು ಬೀಗುವವರು ಯಾರು? ಹಾಗಿದ್ರೆ ಚನ್ನಪಟ್ಟಣದ ಜನತೆ ಈ ಎದುರಾಳಿಗಳ ಬಗ್ಗೆ ಏನ್ ಹೇಳ್ತಾರೆ? ಇದ್ರ ಬಗ್ಗೆ ಸಮೀಕ್ಷೆಯನ್ನ ಮಾಡಲಿಕ್ಕೆ ನಮ್ಮ ಟಿವಿ ಮೈಸೂರು ಇವತ್ತು ಚನ್ನಪಟ್ಟಣಕ್ಕೆ ಬಂದಿರುವಂಥದ್ದು. ನಿಜವಾದ ಜನನಾಯಕ ಚನ್ನಪಟ್ಟಣದ ಜನತೆಯ ಪಾಲಿಗೆ ಯಾರೆಂಬುದನ್ನ ಬನ್ನಿ ಅವ್ರ ಹತ್ರನೇ ಕೇಳ್ಕೊಂಡು ಬರೋಣ. ಬಂತು ಎರಡು ಇಬ್ಬರು ಸ್ಪರ್ಧಿಗಳು ಕೂಡ ಸ್ಪರ್ಧೆ ಮಾಡಿದ್ದಾರೆ. ಈ ಈ ಬಾರಿ ನಿಖಿಲ್ ಕುಮಾರಸ್ವಾಮಿ ಅವ್ರಿಗೂ ಸಿ ಪಿ ಯೋಗೇಶ್ವರ್ಗೂ ತಮ್ಮ ಬೆಂಬಲ ಯಾರಿಗೆ ಸರ್, ಯಾವ ಅಭ್ಯರ್ಥಿ?
ನಾವು ಒಗ್ಗಟ್ಟಾಗಿದ್ದೀವಿ. ಸಿ ಪಿ ಯೋಗೇಶ್ವರ್ಗೆ ನಾವು ಫುಲ್ ಬೆಂಬಲ ಕೊಡ್ತೀವಿ. ಗೆಲ್ಲುವುದು ಅವರೇ. ಎಲ್ಲ ಜನಾಂಗೆ ಮನಸ್ಸಲ್ಲಿ ದಾಂಗೆ ಎದ್ಬಿಟ್ಟು ಯುವಕರು ಯೂತರು ಎಲ್ಲ ಸೇರಿಸಿ ಸಿ ಪಿ ಯೋಗೇಶ್ವರ್ಗೆ ಈ ಸರಿ ಬೆಂಬಲ ಕೊಡಿ ಗೆಲ್ಲಿಸ್ಬೇಕಂತ ಇದ್ದಾರೆ. ನಾನು ಹೊಂಗನೂರು ಫಯಾಜ್ ಅಲಿ ಖಾನ್ ರೊಟೇಲಿಯನ್ನು ನಾನು ಹಾನೆಸ್ಟಿ ಕಾರ್ಯಕರ್ತ.
ಅಲ್ಲ ಸರ್, ಬಿಜೆಪಿಯಿಂದ ಸಡನ್ ಆಗಿ ಕಾಂಗ್ರೆಸ್ಗೆ ಬಂದು ಸ್ಪರ್ಧೆ ಮಾಡಿದ್ದಾರೆ.
ಇಲ್ಲ, ಅವರು ಯಾವುದೇ ಪಕ್ಷಕ್ಕೆ ನಿಂತರೂ ಜನ ಪ್ರೀತಿ ವಿಶ್ವಾಸ ಇದೆ, ಪಕ್ಷ ನೋಡಲ್ಲ, ವ್ಯಕ್ತಿ ಮೇಲೆ ಕೊಡ್ತಾರೆ. ಈಗ ಸರಿ ನಮ್ಮದು ಗುರಿ ಏನಂದರೆ D K Shivakumar chief minister ಆಗಬೇಕು, ಯೋಗೇಶ್ವರ್ ಗೆಲ್ಲಬೇಕು, ಮೇನ್ ಎಡೆ ಗುರಿ ನಮ್ಮದು. ಹಾಂ, ಆಮೇಲೆ ಏನಾಗಿದೆ ಅಂತ ಎಲ್ಲ ಯುವಕರು ಎಲ್ಲ ಎದ್ಬಿಟ್ಟು ದಾಂಗೆ ಮನಸ್ಸಲ್ಲಿ ದಾಂಗೆ ಇದೆ. ನಾವು ಈ ಸಿ ಪಿ ಯೋಗೇಶ್ವರ್ಗೂ ಪ್ರೀತಿ ವಿಶ್ವಾಸದಿಂದ ಕೊಡಬೇಕಂತ ದಾಂಗೆ ಇದೆ. ಯೂತರು ಯುವಕರು ಯಂಗ್ ಓಲ್ಡ್ ಎಲ್ಲ ಸೇರಿ ಈ ಸರಿ ಲೀಡಿಂಗ್ ತೋರಿಸ್ತಾರೆ. ಮೇನ್ ಗುರಿ ಏನಂದರೆ ಸರ್ಕಾರ ಬದಲಾಗಿರ್ತದೆ, ಕಾಂಗ್ರೆಸ್ ಸರ್ಕಾರ ಅಲ್ಲಾಡೋಕ್ಕಾಗಲ್ಲ, ಎವರ್ಗ್ರೀನ್. ಹಾಂ, ಇದು ವಾಯ್ಸ್ ಆಫ್ ಯೂನಿಟಿ. ಇದರಲ್ಲಿ ಜೀವ ಇದೆ. ಯಾಕಂದರೆ ಯೂನಿಟಿ ಒಳಗೆ ಎಲ್ಲ ಜನಾಂಗದಲ್ಲಿ ಯೂನಿಟಿ ಇದೆ, ಮುಸ್ಲಿಮ್ಸಲ್ಲಿ ಯೂನಿಟಿ ಇದೆ, ನಮ್ಮ ಗೌಡಸಲ್ಲಿ ಯೂನಿಟಿ ಇದೆ, ಎಲ್ಲ ತಿರಲ್ಲಿ ಒಂದು ಫಿಫ್ಟಿ ಪರ್ಸೆಂಟ್ ಹೋಯ್ತದೆ, ನಿಖಿಲ್ ತಗೋತಾರೆ, ಆದರೂ ಗೆಲುವುದು ಇವರೇನೆ.
ಒಟ್ಟಿಗೆ ಒಂದಿಷ್ಟು ಮತದಾರರಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಅವ್ರು ಏನು ಹೇಳ್ತಾರೆ ಈ ಒಂದು ಚುನಾವಣೆಯ ಬಗ್ಗೆ ಅವ್ರನ್ನ ಕೇಳೋಣ. ಸರ್, ಮೊದಲಿಗೆ ತಮ್ಮ ಒಂದು ಚನ್ನಪಟ್ಟಣ ಕ್ಷೇತ್ರಕ್ಕೆ ಅಂದ್ರೆ ಹೈ ವೋಲ್ಟೇಜ್ ಕ್ಷೇತ್ರ ಆಗ್ಬಿಟ್ಟಿದೆ ಸರ್ ಇದು, ಇಡೀ ದೇಶನೇ ನೋಡ್ತಾ ಇರುವಂತಹ ಒಂದು ಚುನಾವಣೆ ಆಗಿದೆ.
ಹ್ಞೂ ಸರ್.
ಈ ಉಪ ಚುನಾವಣೆಯಲ್ಲಿ ಸಿ ಪಿ ಯೋಗೇಶ್ವರ್ ಅವ್ರಿಗೆ ನಿಮ್ಮ ಬೆಂಬಲ ಅಥವಾ ನಿಖಿಲ್ ಕುಮಾರಸ್ವಾಮಿ ಅವ್ರಿಗೆ ತಮ್ಮ ಬೆಂಬಲ?
ಸರ್, ಹೋದ ಸಲ ಎಲ್ಲ ಕುಮಾರಸ್ವಾಮಿಗೆ ಬೆಂಬಲ ಕೊಟ್ಟು ಕುಮಾರಸ್ವಾಮಿ ಗೆದ್ದರು. ಈ ಸಲ ಬೆಂಬಲ ಪೂರ ಸಿ ಪಿ ಯೋಗೇಶ್. ಎರಡು ಸಲ ಸೋತಾರವರು ಸಿ ಪಿ ಯೋಗೇಶ್ ಅವರು. ಅವರು ಕೆಲಸಗಾರ. ನಮ್ಮ ಮಂಗ್ಳೂರಿಗೆ ಇಪ್ಪತ್ನಾಲ್ಕು ಗಂಟೆ ಕರೆಂಟ್ ತಗೊಬಂದು ಸಿಲಿಕ್ ಅದ ಇಲ್ಲಿ, ಸಿಲಿಕ್ ಫ್ಯಾಕ್ಟ್ರಿಗಳು ಇಪ್ಪತ್ತು ಫ್ಯಾಕ್ಟ್ರಿ ಅವೆ ಸರ್. ನಮ್ಮ ಚನ್ನಪಟ್ಟಣ ನಮ್ಮ ಮಂಗ್ಳೂರಿಗೆ ತಗೊಬಂದು ಇಪ್ಪತ್ನಾಲ್ಕು ಗಂಟೆ ಮಾಡ್ದದು ಯೋಗೇಶ್ ಅವರೇ. ಯೋಗೇಶ್ ಅವರು ಐದು ಸಲ ಗೆದ್ದವ್ರೆ. ನಾವು ಬೆಂಬಲ ಕೊಡ್ತಾಯಿದ್ದೋ. ಅವ್ರು ಬಿ ಜೆ ಪಿಗೆ ಹೋದ್ಮೇಲೆ ಬೆಂಬಲ ಬಿಟ್ಟ ನಾವು. ಈ ಸಲ ಬೆಂಬಲ ಪೂರ ನಮ್ಮ ಮುಸ್ಲಿಂ ಸಮಾಜದ ಎಲ್ಲ ಪೂರಿ ಪೂರ್ತಿ ಎಲ್ಲ ಬೆಂಬಲ ಅವ್ರಿಗೇನೆ, ಯೋಗೇಶ್ ಅವ್ರಿಗೇನೆ.
ಯೋಗೇಶ್ ಅವರು
ಸಿ ಪಿ ಯೋಗೇಶ್ ಅವರೇ. ಇಬ್ಬರಿಗೂ ಫೈಟ್ ಅದ. ಸಿ ಪಿ ಅತ್ತಲ್ಲಿ ಸಿ ಪಿ ಯೋಗೇಶ್ ಅವ್ರು ಗೆಲ್ತಾರೆ.
ನಮ್ಮದು ಎಲ್ಲ ನಿಖಿಲ್ ಸ್ವಾಮಿನೇ ಬಿಡಿ.
ಸರ್, ಈಗ ನಿಖಿಲ್ ಅಲ್ಲ, ಈಗ ನಿಖಿಲ್ ಕುಮಾರಸ್ವಾಮಿ ಅವರು ಇದ್ದಾರೆ, ಒಂದ್ ಕಡೆ ಸಿ ಪಿ ಯೋಗೇಶ್ವರ್ ಇದ್ದಾರೆ, ತಮ್ಮ ಬೆಂಬಲ ಯಾರಿಗೆ ಈ ಬಾರಿ?
ಹಾಂ ಹಾಂ, ನಿಖಿಲ್ ಸ್ವಾಮಿಗೆ.
ನಿಖಿಲ್ ಕುಮಾರಸ್ವಾಮಿ.
ಯಾಕೆ ನಿಖಿಲ್ ಕುಮಾರಸ್ವಾಮಿ ಅವ್ರಿಗೆ ಯಾಕೆ?
ಒಳ್ಳೆ ವ್ಯಕ್ತಿ, ಎರಡು ಸತಿ ಸೋತಿದ್ದಾನೆ, ಗೆದ್ಬಿಟ್ಟು ಒಳ್ಳೆ ಕೆಲಸ ಮಾಡ್ತಾನೆ ಅಂತ ನಮ್ಮ ಅಭಿಪ್ರಾಯ.
ಅಂದ್ರೆ ಅನುಕಂಪ, ಎರಡು ಬಾರಿ ಸೋತಿದ್ದಾರೆ, ಮೂರನೇ ಬಾರಿ ಒಂದು ಅವಕಾಶ ಕೊಟ್ರೆ ಅಭಿವೃದ್ಧಿ ಮಾಡ್ತಾರೆ ಮತ್ತೆ ಯುವ ನಾಯಕನಾಗ್ತಾನೆ ಅನ್ನೋದು ಒಂದು ನಂಬಿಕೆ.
ಸೋತಿದ್ದಾರೆ, ಗೆಲ್ ಕೆಲಸ ಮಾಡ್ತಾರೆ, ಅವಕಾಶ ಕೊಟ್ಟರೆ ಎಲ್ಲ ಮಾಡ್ತಾರೆ. ನಂಬಿಕೆ ಮಾತ್ರ. ಒಂದು ಸತಿ ಓಟ್ ಕೊಟ್ಟು ಗೆಲ್ಲಿಸ್ಬೇಕು. ಎಲ್ಲ ಕಡೆ ಸೋಲ್ಸಿದ್ರೆ ನಮ್ಮ ಚನ್ನಪಟ್ಟಣದಲ್ಲಿ ಗೆಲ್ಲಿಸ್ಬೇಕು ಅಷ್ಟೇ ನಮ್ಮದು.
ಈಗ ನಮ್ಮ ಮಂಗ್ಳೂರು ಕೆರೆ
ಚನ್ನಪಟ್ಟಣದ ಜನತೆ ನಿಖಿಲ್ ಕುಮಾರಸ್ವಾಮಿ ಅವರ ಹಿಂದೆ ನಿಂತಿದ್ದೀರಾ?
ಆ ಯೋಗೇಶ್ ಬಗ್ಗೆ ನಮ್ಗೆ ಗೊತ್ತಿಲ್ಲ, ಒಟ್ಟೆ ನಿಖಿಲ್ ನಮ್ಗೆ ಓಟ್ ಹಾಕ್ತೀವಿ, ಗೆಲ್ತಾರೆ ಎಲ್ಲ ರೈತರು ಎಲ್ಲ ಅದೇ ಹಾಕುದು ಬಿಡಿ.
ನಮ್ಮ ಮಂಗ್ಳೂರು ಕೆರೆಗೂ ಎರಡು ಸತಿ ನೀರು ತುಂಬಿಸೋರೆ ಕುಮಾರಸ್ವಾಮಿ ಅವರು. ಅವ್ರಿಗೆ ನಿಖಿಲ್ ಕುಮಾರಸ್ವಾಮಿಗೆ ಈ ಸತಿ ಗೆಲ್ಲಿಸ್ಬೇಕಂತ ಇದು ಮಾಡಿದ್ದೀವಿ.
ತಂದೆ ಇಲ್ಲಿ ಸಾಕಷ್ಟು ಅಭಿವೃದ್ಧಿ ಮಾಡಿದ್ದಾರೆ ಅಂತ.
ಜಾಸ್ತಿ ಅಭಿವೃದ್ಧಿ ಮಾಡೋರು ಅವರು. ಈ ಕುಮಾ ಯೋಗೇಶ್ವರು ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ, ಅವ್ರದ್ದು ಪಕ್ಷ ಹಂಗೆ. ನಮಗೆ ನಿಖಿಲ್ ಕುಮಾರಸ್ವಾಮಿ ಈ ಸತಿ ಗೆಲ್ಲಿಸ್ಬೇಕಂತ ಇದು ಮಾಡಿದ್ದೀವಿ.
ಚನ್ನಪಟ್ಟಣ ಕ್ಷೇತ್ರದ ವಿರೂಪಾಕ್ಷಿಪುರದಲ್ಲಿದ್ದೀಗ ನಾನಿದ್ದೀನಿ. ಸದ್ಯಕ್ಕೆ ವಿರೂಪಾಕ್ಷಿಪುರದ ಜನತೆ ಯಾವ ಅಭ್ಯರ್ಥಿಗೆ ಈ ಬಾರಿ ಬೆಂಬಲವನ್ನು ಸೂಚಿಸ್ತಾರೆ ಎಂಬುದನ್ನ ಅವ್ರ ಹತ್ರನೇ ಕೇಳೋಣ. ಸರ್, ಮೊದಲಿಗೆ ತಮ್ಮ ಗ್ರಾಮದ ಜನ ಯಾವ ಅಭ್ಯರ್ಥಿಗೆ ಸರ್ ಈ ಬಾರಿ ಬೆಂಬಲ? ಅಂದ್ರೆ ನಿಖಿಲ್ ಕುಮಾರಸ್ವಾಮಿ ಅವ್ರಿಗೇನ ಸಿ ಪಿ ಯೋಗೇಶ್ವರ್ ಅವ್ರಿಗೆ?
ನಿಖಿಲ್ ಕುಮಾರಸ್ವಾಮಿ ಅವರಿಗೆ.
ಯಾಕೆ ಸರ್ ಈ ಬಾರಿ ನಿಖಿಲ್ ಕುಮಾರಸ್ವಾಮಿ ಅವ್ರ ಬೆಂಬಲ?
ಇಲ್ಲಿ ಎರಡು ಸಾರಿ ಕುಮಾರಸ್ವಾಮಿ ಅವರು ಸ್ಪರ್ಧೆ ಮಾಡಿ ಗೆದ್ದಿದ್ರು. ಮತ್ತು ಅವರು ಸಿಂಸಾ ನದಿಯಿಂದ ಏತ ನೀರಾವರಿ ಯೋಜನೆದು ಎಲ್ಲ ಕಾರ್ಯಕ್ರಮ ಎಲ್ಲ ಚೆನ್ನಾಗಿ ಕೊಟ್ಟಿದ್ದಾರೆ, ಕೆಲಸ ಎಲ್ಲ ಅಭಿವೃದ್ಧಿ ಮಾಡಿದ್ದಾರೆ. ಬಟ್ ಮುಖ್ಯಮಂತ್ರಿಯಾಗೂ ಕೆಲಸ ಮಾಡಿದ್ದಾರೆ. ಅದರಿಂದ ಎರಡು
ಅಂದ್ರೆ ತಂದೆ ಮಾಡಿರುವಂತಹ ಒಂದಿಷ್ಟು ಅಭಿವೃದ್ಧಿ ಕಾರ್ಯಗಳ ಮೇಲೆ ನಿಖಿಲ್ ಕುಮಾರಸ್ವಾಮಿ ಅವ್ರು ಓಟ್ ಹಾಕ್ತೀರಾ?
ಕಾರ್ಯಗಳ ಮೇಲೆ ಓಟ್ ಹಾಕ್ತೀವಿ. ಬಟ್
ತಮ್ಮ ಗ್ರಾಮದಲ್ಲಿ ಯಾ ಯಾರಿಗೆ ಸರ್ ಹೆಚ್ಚು ಬೆಂಬಲ ಅಂದ್ರೆ?
ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಬಹುತೇಕ ಏನಿದೆ ಒಕ್ಕಲಿಗರ ಡ್ಯಾಮಿನೇಟು ಅಲ್ಲೆಲ್ಲ sixty five seventy five percent Nikhil ಕುಮಾರಸ್ವಾಮಿಗೆ vote ಜಾಸ್ತಿ ಆಗುತ್ತೆ.
ಅಲ್ಲ ಸರ್, ಎರಡು ಬಾರಿ ಸೋತಿದ್ದಾರೆ. ಈ ಬಾರಿ ಚನ್ನಪಟ್ಟಣದ ಜನತೆ ನಮ್ಮನ್ನ ಕೈ ಹಿಡಿತಾರೆ, ಕೈ ಬಿಡಲ್ಲ ಅನ್ನೋ ಒಂದು ಕಾರಣದ ಮೇಲೆ, ಒಂದು ಅನುಕಂಪದ ಮೇಲೆ ಚನ್ನಪಟ್ಟಣದ ಚನ್ನಪಟ್ಟಣಕ್ಕೆ ಸ್ಪರ್ಧೆ ಮಾಡಿದ್ದೀನಿ ಅಂತ ಹೇಳ್ತಾ ಇದ್ದಾರೆ.
ಹೌದು,
ಹಾಗಾಗಿ ಚನ್ನಪಟ್ಟಣದ ಜನತೆ ಈ ಬಾರಿ ಅವ್ರ ಕೈ ಬಿಡಲ್ಲ ಅಂತ ಅನ್ಸುತ್ತೆ.
ನೂರಕ್ಕೆ ನೂರು ಖಂಡಿತ ಕೈ ಬಿಡಲ್ಲ. ಯಾಕೆಂದರೆ ಪಕ್ಷಾಂತರ ಮಾಡಿದ ಯೋಗೇಶ್ವರ್ ಇಲ್ಲೇ ಇದ್ದಿದ್ರೆ ಯೋಗೇಶ್ವರ್ ಬಿ ಜೆ ಪಿಯಿಂದನೇ ಗೆಲ್ತಿದ್ರು. ಬಟ್ ಈ ಪಕ್ಷಾಂತರ ಮಾಡಿದ್ರಿಂದ ಅವನು ಹೋದಂಗೆ ಹೋಗೋಕ್ಕಾಗಲ್ಲ ಅಂದ್ಬಿಟ್ಟು ಸುಮಾರು ಕ ಬಿ ಜೆ ಪಿ ಕಾರ್ಯಕರ್ತರ ಒಂದು ಹದಿನ ಹದಿನೈದರಿಂದ ಇಪ್ಪತ್ತು ಸಾವಿರ ಮತ ಇಲ್ಲೇ ಉಳ್ಕೊಬಿಟ್ಟಿದೆ.
ನಾನೀಗ ಚನ್ನಪಟ್ಟಣ ಕ್ಷೇತ್ರದಕ್ಕೆ ಸೇರುವಂತಹ ಮಂಗಡಹಳ್ಳಿ ಎಂದ ಎಂಬ ಗ್ರಾಮದಲ್ಲಿದ್ದೀನಿ. ಈ ಮಂಗಡಹಳ್ಳಿ ಗ್ರಾಮದಲ್ಲಿ ಯಾರ ಪರ ಅಭ್ಯ ಯಾವ ಅಭ್ಯರ್ಥಿ ಪರ ಬೆಂಬಲವನ್ನು ಸೂಚಿಸ್ತಾರೆ ಅನ್ನೋದನ್ನ ಮತದಾರರ ಬಳಿ ಕೇಳೋಣ. ಸರ್, ಮೊದಲಿಗೆ ಯಾರಿಗೆ ಸರ್ ತಮ್ಮ ಬೆಂಬಲ, ನಿಖಿಲ್ ಕುಮಾರಸ್ವಾಮಿ ಅವ್ರಿಗೂ ಅಥವಾ ಸಿ ಪಿ ಯೋಗೇಶ್ವರ್ ಅವ್ರಿಗೂ?
ಸರ್, ಈ ಸಿ ಪಿ ಯೋಗೇಶ್ವರ್ಗೆ ಏನಕ್ಕೆ ಸಪೋರ್ಟ್ ಮಾಡೋಣ? ಈ ಒಂದು ಪಕ್ಷ ಅಂತ ಅವನಿಗೆ ಒಂದು ಪಕ್ಷ ಅನ್ನೋ ನೆಲೆನೇ ಇಲ್ಲ. ಒಂದೊಂದು ಸಾರಿಗೆ ಒಂದೊಂದು ಪಕ್ಷ ಆರೋಗುವಂಥವ್ನಿಗೆ ಏನಕ್ಕೆ ನಾವು ಸಪೋರ್ಟ್ ಮಾಡಬೇಕು? ಈಗ ನಿಖಿಲ್ ಕುಮಾರಸ್ವಾಮಿನ ಏನಕ್ಕೆ ಸಪೋರ್ಟ್ ಮಾಡ್ತೀವಿ ಅಂದ್ರೆ, ಅವರು ಹುಟ್ಟ ಒಂದು ಪಕ್ಷದಲ್ಲಿದ್ದಾರೆ, ಒಂದು ಸಿದ್ಧಾಂತ ತತ್ವದ ಮೇಲೆ ಇದ್ದಾರೆ. ಅದಕ್ಕೋಸ್ಕರ ನಾವು ಜೆ ಡಿ ಎಸ್ಗೆ ಓಟ್ ಹಾಕುವಂಥವ್ರು.
ಅಂದ್ರೆ ನಿಮ್ಮ ಪ್ರಕಾರ ಸಿ ಪಿ ಯೋಗೇಶ್ವರ್ ಅವರು ಪಕ್ಷವನ್ನ ಚೇಂಜ್ ಮಾಡಿದ್ದಾರೆ, ಈ ಒಂದು ಕಾರಣಕ್ಕೆ ಇದು ಮೈನಸ್ ಪಾಯಿಂಟ್ ಆಗ್ತಿದೆ ಅವರು.
ಬ ಮೈನಸ್ ಪಾಯಿಂಟ್ ಆಗ್ತಾ ಇದೆ.
ಅಂದ್ರೆ ನಿಖಿಲ್ ಕುಮಾರಸ್ವಾಮಿ ಅವ್ರಿಗೆ ಯಾಕೆ ಸರ್ ಈ ಬಾರಿ ಬೆಂಬಲ?
ಯಂಗ್ ಸ್ಟಾರು, ಯೂತ್ ಬೆಳಿಬೇಕು. ಈಗ ಯೋಗೇಶ್ವರ್ ಆಲ್ರೆಡಿ ಎರಡು ಮೂರು ಸಾರಿ ಎಮ್ ಎಲ್ ಎ ಆಗಿದ್ದಾರೆ. ಇವರು ಯೂತ್ ಬೆಳೀಲಿ, ಇನ್ನು ಯುವ ಪೀಳಿಗೆ ಹಳಬ್ರೇ ಇರಬೇಕಾ? ಹೊಸ ಹೊಸ ಮುಖಗಳು ಬರಲಿ.
ಚನ್ನಪಟ್ಟಣ ಕ್ಷೇತ್ರಕ್ಕೆ ಸೇರಿರುವಂತಹ ಅಕ್ಕೂರು ಹೊಸಳ್ಳಿಯಲ್ಲಿ ನಾನಿದ್ದೀನಿ. ಸದ್ಯಕ್ಕೆ ನನ್ನೊಟ್ಟಿಗೆ ಒಂದಿಷ್ಟು ಹಿರೀಕರಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಈ ಬಾರಿ ಯಾವ ಅಭ್ಯರ್ಥಿಗೆ ಬೆಂಬಲವನ್ನ ಸೂಚಿಸ್ತಾರೆ ಅನ್ನೋದನ್ನು ಕೂಡ ಕೇಳೋಣ. ಸರ್, ಈ ಬಾರಿ ಚುನಾವಣೆ ಬಂತು, ತಮ್ಮ ಒಂದು ಗ್ರಾಮದಿಂದ ಯಾವ ಅಭ್ಯರ್ಥಿಗೆ ಸರ್, ನಿಖಿಲ್ ಕುಮಾರಸ್ವಾಮಿ ಅವ್ರಿಗೆ ಬೆಂಬಲ ಇರುತ್ತೋ ಅಥವಾ ಸಿ ಪಿ ಯೋಗೇಶ್ವರ್ ಅವ್ರಿಗೆ ಇರುತ್ತೋ?
ಸಿ ಪಿ ಯೋಗೇಶ್ವರ್ ಬೆಂಬಲ ಇದೆ ಸರ್. ಯಾಕೆ ಯಾಕೆ ಅಂದರೆ ಅವರು ನಮ್ಮ ಸ್ಥಳೀಯರು. ಎರಡು ಸಾರಿ ಸೋಲಿಸಿದ್ವಿ ಅವ್ರನ್ನ, ಎರಡು ಸಾರಿ ಕುಮಾರಸ್ವಾಮಿ ಅವ್ರು ಗೆಲ್ಲಿಸ್ತು, ಏನೂ ನಮ್ಮ ಕೆಲಸ ಮಾಡಿಕೊಡ್ಲಿಲ್ಲ. ಆರು ವರ್ಷ ಕೆಲಸ ಬಂದು ಅತ್ತೆ ಅತ್ತೆ ಮನೆಗೆ ಅಳಿಯ ಬಂದಂಗೆ ಬರ್ತಾನೆ, ಹೋಯ್ತಾರೆ. ನೋಡಿ, ಎದುರಿಗೆ ಹಾಸ್ಪಿಟ್ಲಿಗೆ ಕಟ್ಟಿದ್ದಾರೆ ನೋಡಿ, ಇಲ್ಲಿ ಹಾಸ್ಪಿಟ್ಲಿಗೆ ಕಟ್ಟಿಸಿದ್ದಾರೆ, ಅದು ಇಪ್ಪತ್ತು ಕೋಟಿ ಖರ್ಚು ಮಾಡಿ. ಒಬ್ಬ ಡಾಕ್ಟ್ರ್ ಇಲ್ಲ, ಒಬ್ಬ ನರ್ಸ್ ಇಲ್ಲ, ಯಾರೂ ಇಲ್ಲ, ಪರ್ಮನೆಂಟ್ ಒಬ್ಬರು ಇಲ್ಲ, ಉದ್ಘಾಟನೆ ಮಾಡೋಕ್ಕೂ ಬರಲಿಲ್ಲ. ಅಲ್ಲಿ ಆನ್ಲೈನೇ ಮಾವುಟ್ ಹೊಟ್ಟೋದ. ಈಗ ಟೈಮ್ ಇದೆಯಾ ಬರೋಕ್ಕೆ ಅವ್ರಿಗೆ? ಎಲೆಕ್ಷನ್ ಟೈಮಲ್ಲಿ ಮಾತ್ರ ಟೈಮ್ ಇದೆ, ಉದ್ಘಾಟನೆ ಮಾಡೋಕೆ ಯಾಕೆ ಬರಲಿಲ್ಲ? ಅಲ್ಲಿ ಹಾಸ್ಪಿಟಲ್ ನೋಡಿ, ಟ್ಯಾ ಕುಡಿಗೆ ನೀರಿಲ್ಲ. ಅವ್ರ ಅನುದಾನದಲ್ಲಿ ಇಪ್ಪತ್ತು ಕೋಟಿ ಖರ್ಚು ಮಾಡಿ ಸರ್ಕಾರ ದುಡ್ಡು, ಯಾರು ದುಡ್ಡು ಅದು? ತೆರಿಗೆ ದುಡ್ಡು ತಾನೆ. ಅವ್ರ ಕೈಯಿಂದ ಏನು ಖರ್ಚು ಮಾಡಿಲ್ವಲ್ಲ, ಯಾಕೆ ಮಾಡಲಿಲ್ಲ ಉದ್ಘಾಟನೆ ಬಂದಿಲ್ಲಿ? ಆಸ್ಪತ್ರೆ ಕುಡಿಗೆ ನೀರಿಲ್ಲ
ಅಂದ್ರೆ ನಿಜವಾದ ನಾಯಕರುಗಳು ಏನಿದ್ದಾರೆ ಅವರು ಎಲೆಕ್ಷನ್ ಟೈಮಲ್ಲಿ ಮಾತ್ರ.
ಅಷ್ಟೇ. ಮಕ್ಕ ಇವತ್ತು ವರ್ಷಕ್ಕೆ ಬಂದವ್ರೆ, ನಮ್ಮ ಜಿಲ್ಲೆನೇ ಬುಡಿಸ್ಬೇಕವ್ರ.
ಹ್ಮ್ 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 ಹ್ಮ್
ಈಗ ಲೀಡ್ಗಳು ಏನು ಮಾಡ್ತಾರೆ ಗೊತ್ತಾ ಸ್ವಾಮಿ, ದುಡ್ಡು ಕೊಡ್ತಾರೆ ಅಂತ ಹಿಂದೆ ತಿರ್ತಾವ್ರೆ. ಈಗ ಈ ಸಾರಿ ದುಡ್ಡು ಎಷ್ಟು ಕೊಟ್ರು ಜನ ಒಟ್ಟು ಬುದ್ಧಿ ಕಲ್ತಾವ್ರೆ. ಹ್ಞೂ ಭಾಳ ಬೇಜಾರಾಗ್ಬಿಟ್ಟದೆ. ನಮ್ಮ ಸ್ವಾಭಿಮಾನಿ, ನಮ್ಮ ಸ್ಥಳಕ್ಕೆ ನನ್ನ ಮನಸ್ಸು ಹಾಕು ಹೋಗಿ ಕಾಣ್ಬೋದು ಸ್ವಾಮಿ. ಇಲ್ಲಿ ಊರಲ್ಲಿ ಅವ್ರನ್ನ ಎಲ್ಲಿ ಹಿಡಿದಿರಿ ಅವರ? ಹಾಂ, ಆರು ಎರಡು ಸಾರಿ ಗೆಲ್ಲಿಸಿ ನಾವು ಮೋಸ ಹೋಗವಿ. ಹ್ಞೂ ಯಾಕೆ ಕೊಟ್ರಿ ತಿರ್ಗಾ ಅವನಿಗೆ? ಹಾಂ, ಯಾಕೆ ನಮ್ಮ ತಾಲೂಕಿನಲ್ಲಿ ಯಾರು ಗಂಡಸ್ರಿಲ್ವಾ? ಹಾಂ, ಯಾರನ್ನು ಗೆಲ್ಲಿಸೋಕ್ಕಾಗ ಸ್ವ ಬೆಳೆಸೋಕ್ಕಾಗಲ್ವ? ಇವ್ರು ಇವರೇ ಬೇಕಾ? ಈಗ ಕುಮಾರಸ್ವಾಮಿ ಆದ, ಅವ್ನ ಹೆಂಡತಿ ಆದ್ಲು, ಮಗ ಆದ, ಇನ್ನು ಸೊಸೆ ತಂದು ನಿಲ್ಸ್ಕೊಳ್ಳಿ ಬಿಡಿ.
ಹ್ಮ್ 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 ಕುಟುಂಬ ರಾಜಕಾರಣ.
ನಮ್ಮ ಹಾಂ ಇವರು ಜೆ ಡಿ ಎಸ್ ಪಕ್ಷ ಅಲ್ಲ ಸ್ವಾಮಿ, ದೇವೇಗೌಡರ ಪಕ್ಷ ಇದು.
ಹ್ಮ್ ಹ್ಮ್ ಹ್ಮ್
ಭಾಳ ಬೇಜಾರಾಗಿದೆ, ನಮ್ಗೆ ನೋವಾಗಿದೆ. ಎರಡು ಸಾರಿ ಗೆಲ್ಲಿಸ್ಬಿಟ್ಟು ಏನೂ ಮಾಡ್ದವದ ಬರೋದಿಲ್ವಲ್ಲ ಇಲ್ಲಿಗೆ.
ಹ್ಮ್ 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 ಹ್ಮ್
ಹಾಂ, ಕಾಲಾವಕಾಶ ಇಲ್ಲ. ನಾನು ಸೆಂಟ್ರಲ್ಲಿ ಇದ್ದೀನಿ, ಅಲ್ಲಿ ಇದ್ದೀನಿ. ಈಗ ಯಾಕೆ ಕಾಲಾವಕಾಶ ಇದೆಯಾ? ಈಗ ಈಗ ಬರ್ತಾವ್ರಲ್ಲ, ಕಾಲಾವಕಾಶ ಈಗಿದೆಯಾ ಹೇಳಿ ನೀವೇ ಯೋಚನೆ ಮಾಡಿ ಸ್ವಾಮಿ.
ಹ್ಮ್ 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 ಮಗನ್ ಮಗನ್ಗೋಸ್ಕರ ಈಗ ಬೆಂಬಲ ಮತ್ತೆ ಕೇಳ್ತಿದ್ದಾರೆ ಜನಗಳ ಬಳಿ.
ಮಾಧ್ಯಮದವ್ರು ಸರಿಯಾಗಿ ಪ್ರಚಾರ ಮಾಡಬೇಕು ಅಷ್ಟೇ. ಇನ್ಯಾರಿಗೆ ಅಂತೀರಿ?
ಹ್ಮ್
ಅವ್ರ ಮನೆ ಪಕ್ಷದವ್ರಿಗೆ ಇನ್ಯಾರು ನಿಲ್ಸೋಕ್ಕಾಗಲಿಲ್ವಾ?
ಹ್ಮ್ ಹ್ಮ್
ಯಾಕೆ ಜೈಮತ್ತು ಇರಲಿಲ್ವಾ?
ಹ್ಮ್ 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 ಹ್ಮ್
ಜೈಮತ್ತು ಇರಲಿಲ್ವಾ? ಕೊಡಬೇಕಾಗಿತ್ತು ಅವನಿಗೆ, ಅಧ್ಯಕ್ಷನಲ್ವ ಅವನ, ಅವನು ಕೊಡೋಕ್ಕಾಗಲ್ಲ.
ಹ್ಮ್
ಹೋದ ಸಾರಿ ನಿಲ್ಲಿಸಿ ಇವನ್ನ ಸಿಮ್ನಿಮ್ನಾಗರು ನಿಲ್ಲಿಸಿ ಸೋಲ್ಸಿದ್ರು, ಅವ್ನ ಬೆಂಬಲ ಸೂಚಿಸ್ತಾ ಹೋದರು.
ಹ್ಮ್
ಅವನ ಅವ್ನು ಪ್ರತಿ ಹಳ್ಳಿನಲ್ಲೂ ಪರಿಚಯ ಅವನ ವ್ಯಕ್ತಿ ಸಿಮ್ನಿಮ್ ನಾಗರಾಜ್.
ಹ್ಮ್
ಅವನ ಸೋಲಿಸ್ಬಿಟ್ಟು ಮನೆಗೆ ಹಾಕ್ಬಿಟ್ಟು ಅವನ ಹತ್ರ ಎಲ್ಲ ಯೋಚನೆ ಸತ್ತ.
ನಿಮ್ಮಳ್ಳಿ ಗ್ರಾಮದಲ್ಲಿ ಒಟ್ಟಾರೆ ಎಲ್ಲರೂ ಕೂಡ ಸಿ ಪಿ ಯೋಗೇಶ್ವರ ಬೆಂಬಲ.
ಎಲ್ಲ ಅಂತ ಹೇಳೋಕ್ಕಾಗಲ್ಲ, ಪರ್ಸೆಂಟೇಜ್ ಜಾಸ್ತಿ ಇದೆ.
ಹ್ಮ್ ಹ್ಮ್
ಎಲ್ಲ ಹೇಳೋಕಂದ್ರೆ ಹೆಂಗೆ ಹೇಳೋಕ್ಕಾಗುತ್ತೆ?
ಪರ್ಸೆಂಟೇಜ್ ಆರು ಪರವಾಗಿದೆ.
ಇದೆ, ಸೆವೆಂಟಿ ಪರ್ಸೆಂಟ್ ಇದೆ.
ಹ್ಮ್ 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 ಸಿ ಪಿ ಯೋಗೇಶ್ವರ್.
ಈ ಸರಿ ಗೆಲ್ತಾನೆ ಬಿಡಿ ಸ್ವಾಮಿ, ಅದರಲ್ಲಿ ಗ್ಯಾರಂಟಿ ಗೆಲ್ತಾನೆ.
ಹ್ಮ್ ಹ್ಮ್ ಹ್ಮ್
ಬೇಜಾರಾಗ್ಬಿಟ್ಟಿದೆ. ನಾವು ಇನ್ನೇನು ಅವ್ರ ಕಂಡ್ರೆ ಏನು ಬೇ ಇದಂತಲ್ಲ, ಏನು ಮಾಡಲ್ಲ.
ಹ್ಮ್ ಹ್ಮ್
ಹಾಂ, ಏನು ಸುಮ್ಮನೆ ತೋರು ಬಂದ್ಬಿಡ್ತಾನೆ, ಹೈಟೆಕ್ಕೆ ಕಡ್ದು ಹೊಟ್ಟೈತಾರೆ.
ಹ್ಮ್
ಹಾಂ, ಏನು ಪ್ರಯೋಜನ ನಮಗೇನು ಉಪಯೋಗ ಬೇಡ. ಈಗ ಹಾಸ್ಪಿಟ್ಲು ಸರ್ಕಾರಿ ದುಡ್ಡಲ್ಲಿ ಖರ್ಚು ಮಾಡಿ ಒಬ್ಬ ವೈದ್ಯ ಇಲ್ಲ, ಒಬ್ಬ ನರ್ಸ್ ಇಲ್ಲ, ಒಬ್ಬ ಡಿ ಗ್ರೂಪ್ ನೌಕರರು ಒಬ್ಬರು ಇಲ್ಲ.
ಹ್ಮ್ ಹ್ಮ್ ಹ್ಮ್
ಹ್ಞೂ ಹತ್ತು ಸಾವಿರ ಕೊಟ್ಬಿಟ್ಟು ತಿಂಗಳಲ್ಲೇ ಗೇರಿ ಅಂತ ಹಾನ್ ಕಂಟ್ರಾಕ್ಟ್ ಬೇಜಾರು ಬಿಟ್ಬಿಟ್ಟವ್ರೆ.
ಹ್ಮ್
ನಲ್ವತ್ತು ಸಾವಿರ ಕೊಡ್ತಾರೆ ಟ್ರ್ಯಾಕ್ಟ್ರಿಗೆ. ಅವ್ರು ಏನು ಕೆಲಸ ಮಾಡೋರು ಸ್ವಾಮಿ? ಹಾಂ, ಒಬ್ಬ ಗಾರೆ ಕೆಲಸದವನಿಗೆ ಸಾವಿರದ ಇನ್ನೂರು ರೂಪಾಯಿ ಕೂಲಿ, ತಿಂಗಳಿಗೆ ಎಷ್ಟಾಯಿತು?
ಹ್ಮ್ ಹ್ಮ್ ಹ್ಮ್
ಮೂವತ್ತು ಸಾವಿರ ಚಿಲ್ಲರೆ ಆಯಿತು.
ಹ್ಮ್
ಎಂಟು ಸಾವಿರ ರೂಪಾಯಿ ಹತ್ತು ಸಾವಿರ ರೂಪಾಯಿ ಕೊಟ್ಬಿಟ್ಟು ಗೇರಿ ಅಂತ ಏನು ಗೆದಾರ ಅವರು?
ಹ್ಮ್ ಅಕ್ಕೂರು ಎಂಬ ಗ್ರಾಮದಲ್ಲಿದ್ದೀನಿ.
ಏನು ಕೆಲಸ ಮಾಡ್ತಾರೆ ಹೇಳಿ?
ಸದ್ಯಕ್ಕೆ ಅಕ್ಕೂರಿನಲ್ಲಿ ಯಾರಿಗೆ ಈ ಬಾರಿ ಬೆಂಬಲವನ್ನ ಕೊಡ್ತಾರೆ ಕೇಳೋಣ. ಸರ್, ಈ ಬಾರಿ ಬೆಂಬಲ ಯಾರಿಗೆ ಸರ್? ನಿಖಿಲ್ ಕುಮಾರಸ್ವಾಮಿ ಅವ್ರಿಗೆ, ಸಿ ಪಿ ಯೋಗೇಶ್ವರ್ ಅವ್ರಿಗೆ?
ಯೋಗೇಶ್ಗೆ.
ಹ್ಮ್ ಯಾಕೆ ಸರ್?
ಏಕೆ ಅಭಿವೃದ್ಧಿ ಮಾಡಿದ್ರಿ ಚನ್ನಪಟ್ಟಣ ತಾಲೂಕಲ್ಲಿ ಅಭಿವೃದ್ಧಿ ಮಾಡಿರೋರೇ ಯೋಗೇಶ್.
ಹ್ಮ್ ಹ್ಮ್ ಹ್ಮ್
ಹ್ಞೂ ಕುಮಾರಸ್ವಾಮಿ ಏನು ಮಾಡಲಿಲ್ಲ ಈ ತಾಲೂಕಲ್ಲಿ.
ಹ್ಮ್ ಕಳೆದ ಬಾರಿ ಚುನಾವಣೆಯಲ್ಲಿ ಕುಮಾರಸ್ವಾಮಿ ಅವರೇ ಗೆದ್ದಿದ್ರು.
ಹ್ಞೂ ಕುಮಾರಸ್ವಾಮಿ ಅವ್ರು ಗೆದ್ದರು, ಏನು ಮಾಡ್ದೆ ಗೆದ್ದರು, ಏನು ಮಾಡಲಿಲ್ಲ ತಾಲೂಕಲ್ಲಿ.
ಹ್ಮ್ ಹ್ಮ್ ಹ್ಮ್
ದುಡ್ಡು ಕಾಸು ಕೊಟ್ಟು ಮಾಡಿಕೊಂಡ್ರು, ಯೋಗೇಶ್ಗೆ ಟಿಕೆಟ್ ಗಿದ್ದಂಗೆ ಮಾಡಿದ್ರು.
ಹ್ಮ್
ಈಗಲೂ ಹಂಗೆ ಮಾಡೋರು.
ಹ್ಮ್
ಈ ಸಲ ಕಾಂಗ್ರೆಸ್ ಬಂದವರು ಹೆಂಗೋ ಬಚಾವಾಗಿ.
ಹ್ಮ್ ಹಾಗಾಗಿ ಸಿ ಪಿ ಯೋಗೇಶ್ವರ್ ಅವ್ರಿಗೆ ಸರಿ ಮಣೆ ಹಾಕ್ತೀರಾ?
ಹ್ಞೂ ಮಣೆ ಗೆಲುವ್ರಿ ಅವರು.
ಹ್ಮ್ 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 ನಿಖಿಲ್ ಕುಮಾರಸ್ವಾಮಿ ಅವರು ಎರಡು ಬಾರಿ ಸೋತಿದ್ದಾರೆ ಸರ್, ಇದು ಮೂರನೇ ಚುನಾವಣೆ ಅವ್ರದ್ದು.
ಹ್ಞೂ ಈ ಇಲ್ಲೇನು ಸೋಲಿಲ್ವಲ್ರ, ರಾಮನಗರ ಮಂಡ್ಯದಲ್ಲಿ ಸೋತಿದ್ದಾರೆ.
ಹ್ಮ್ ಹ್ಮ್
ನಮ್ಮ ಚನ್ನಪಟ್ಟಣದಲ್ಲಿ ಏನು ಸೋಲಿಲ್ಲ ಅವರು.
ಹ್ಮ್
ಅವರಪ್ಪ ಗೆದ್ದು ಮುಖ್ಯಮಂತ್ರಿ ಮಾಡಿ ಕಳಿಸಿದ್ವಿ, ಎಮ್ ಎಲ್ ಎ ಮಾಡಿ ಕಳಿಸಿದ್ವಿ, ಹೋಗಿ ಮಂಡ್ಯಕ್ಕೆ ಸೇರಿಕೊಂಡ.
ಹ್ಮ್
ಇಲ್ಲೇನು ಸೋಲಿಲ್ಲ, ಅವ್ರು ಅಲ್ಲೇ ಬಿದ್ದಾಗಿರೋ ಜಾಗದಲ್ಲಿ ಹುಡುಕ್ಬೇಕಾಯ್ತು, ಚನ್ನಪಟ್ಟಣಕ್ಕೆ ಬಂದವ್ರೆ.
ಹ್ಮ್ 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 ಅಂದ್ರೆ ರಾಮನಗರ ಮಂಡ್ಯದಲ್ಲೇ ನಿಂತ್ಕೋಬೇಕಾಗಿತ್ತು ಅವರು.
ಹ್ಞೂ ನಿಂತ್ಕೋಬೇಕಾಯ್ತು ಅವರು, ಅಲ್ಲಿ ಬಿದ್ದಾಗದೆ, ಇಲ್ಲೇನು ಬೆಳ್ಳಿಲ್ವಲ್ಲ ಅವ್ರದ್ದು.
ಹ್ಮ್ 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 ಅಲ್ಲಿ ನಿಂತ್ಕೋಬೇಕಾಗಿತ್ತು ಅಂತ ನಿಮ್ಮ ಪ್ರಕಾರ?
ಹ್ಞೂ ಹೇಳಿ. ಹೌದು, ಬಿದ್ದಾಗಿರೋ ಜಾಗದಲ್ಲಿ ಹುಡುಕ್ಬೇಕು ಹಣವ, ಇಲ್ಲಿ ಹುಡುಕರು ಸಿಕ್ಕಿದ್ರೆ.
ಹ್ಮ್ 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 ಅಂದ್ರೆ ಚನ್ನಪಟ್ಟಣದ ಜನತೆ ಕುಮಾರಸ್ವಾಮಿ ಅವರು ಕೂಡ ಗೆಲ್ಸಿದ್ರು, ಕೇಂದ್ರ ಸಚಿವರು ಬೇರೆ ಆದ್ರು.
ಹ್ಞೂ ಸಚಿವರಾದರೆ ಏನೂ ಮಾಡಲಿಲ್ಲ, ಒಂದು ರೂಪಾಯಿಂದ ಏನೂ ಮಾಡಲಿಲ್ಲ.
ಹ್ಮ್
ನೂರು ಕೆರೆಗೆ ಯೋಗೇಶು ನೀರು ಕೊಟ್ಟಿದ್ದಾನೆ, ಚನ್ನಪಟ್ಟಣದಲ್ಲಿ ಕೋರ್ಟ್ ಮಾಡವ್ರೆ, ಬಸ್ ಸ್ಟಾಪ್ ಮಾಡವ್ರೆ, ಎಲ್ಲ ಮಾಡಿದ್ದಾರೆ ಅವರು.
ಹ್ಮ್ ಹ್ಮ್ ಅಲ್ಲ ಸರ್, ಬಿಜೆಪಿಯಿಂದ ಈಗ ಕಾಂಗ್ರೆಸ್ ಸೇರಿರೋದು.
ಹುಷಾರಿದ್ರೆ ಅವ್ರು ಯಾವುದೇ ಪಕ್ಷಕ್ಕೆ ಹೋದರೂ ಕೆಲಸ ಮಾಡ್ತಾರೆ. ಹ್ಞೂ ಈಗಾಗಲೇ ಸಾದರಳ್ಳಿದ್ದ ರೋಡ್ ಮಾಡ್ತಾವ್ರೆ.
ಹ್ಮ್ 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 ನೀವು ಒಟ್ಟಿನಲ್ಲಿ ಪಕ್ಷ ನೋಡ್ತೀರಾ, ಅಭ್ಯರ್ಥಿ ನೋಡಲ್ಲ?
ಹಾಂ, ವ್ಯಕ್ತಿ ನೋಡ್ತೀವಿ, ವ್ಯಕ್ತಿ.
ಹ್ಮ್ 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 ಬಾಣಗಳ್ಳಿ ಗ್ರಾಮದಲ್ಲಿ ನಾನಿದ್ದೀನಿ. ಈಗ ಸದ್ಯಕ್ಕೆ ಚನ್ನಪಟ್ಟಣ ಕ್ಷೇತ್ರಕ್ಕೆ ಸೇರುವಂತಹ ಈ ಬಾಣಗಳ್ಳಿ ಗ್ರಾಮದ ಜನರು ಯಾರ ಪರವಾಗಿ, ಯಾವ ಅಭ್ಯರ್ಥಿ ಪರವಾಗಿ ಬೆಂಬಲವನ್ನು ಸೂಚಿಸ್ತಾರೆ ಕೇಳೋಣ. ಸರ್, ಮೊದಲಿಗೆ ಯಾವ ಅಭ್ಯರ್ಥಿಗೆ ಸರ್ ಬೆಂಬಲ?
ಸ್ವಾಮಿ, ಇಲ್ಲಿ ಇರೋದು ದೇವೇಗೌಡ ಅಣ್ಕಟ್ ಕಡ್ತ ಸ್ವಾಮಿ. ಕುಮಾರಸ್ವಾಮಿ ಆಸ್ಪತ್ರೆ ರೋಡು ಎಲ್ಲ ಮಾಡವನೆ. ಈ ಏನಪ್ಪ ಅಂದರೆ ಯಡಿಯೂರಪ್ಪ ಮುಖ್ಯ ಸದಾನಂದಗೌಡ ಮುಖ್ಯಮಂತ್ರಿ ಆದಾಗ ಹಣ ಬಿಡುಗಡೆ ಮಾಡಿದ್ರು. ಅದು ಸದಾ ಮಾಡಿದಾಗ ಯೋಗೇಶನಿಗೆ ಎಮ್ ಎಲ್ ಎ ಆಗಿದ್ದ, ಯೋಗೇಶನ್ ಕಮಿಷನ್ ಬಂತು. ನಾನು ನೀರು ಬಿಟ್ಟು ನಾನು ನೀರು ಬಿಟ್ಟು ಅಂತ ಅಷ್ಟು ಬಿಟ್ಟರೆ ಏನೂ ಮಾಡಲಿಲ್ಲ ಯೋಗೇಶ. ಎಲ್ಲೆಲ್ಲಿ ಯಾವ ಪಕ್ಷ ಬೇಕು, ಬಿ ಜೆ ಪಿ ದಳ ದಳಕ್ಕೆ ಬರಲ್ಲ ಇನ್ನು ಬಿ ಜೆ ಪಿ ಪಕ್ಷೇತರಾಗೆ ಎಲ್ಲ ಆಗ್ಬಿಟ್ಟು ಕಾಂಗ್ರೆಸ್ಗೆ ಹೋಗೋರು ಯೋಗೇಶ. ಅದು ಕಷ್ಟ, ಅದು ಗೆಲ್ಲೋದು.
ಅಂದ್ರೆ ನಿಮ್ ನೀವು ಯಾರಿಗೆ ಬೆಂಬಲ ಕೊಡ್ತೀರಿ ಬಾರಿ?
ನಾವು ನಿಖಿಲ್ಗೆ ಈಗ ನಿಂತಿರೋದು ನಿಖಿಲ್ಗೆ ಬೆಂಬಲ. ಎಂಟು ದಿನದಿಂದ ನಮ್ಮ ಕೆಲಸ ಕಾರ್ಯ ಬಿಟ್ಟು ಅದಕ್ಕೆ ತಿರುಗ್ತೇವೆ.
ಅಂದ್ರೆ ಈ ಬಾರಿ ನಿಖಿಲ್ ಅವರು ಗೆಲ್ಲಿಸ್ತೀರಾ?
ಆ ಗ್ಯಾರಂಟಿ ನೂರಕ್ಕೆ ನೂರು ಬೇಕಾದ್ರೆ ನೋಡ್ಕೊಳ್ಳಿ.
ಚನ್ನಪಟ್ಟಣ ಕ್ಷೇತ್ರಕ್ಕೆ ಸೇರುವಂತಹ ಸೋಗಾಲ ಎಂಬ ಗ್ರಾಮದಲ್ಲಿ ಈಗ ನಾನಿದ್ದೀನಿ. ಸದ್ಯಕ್ಕೆ ಈ ಗ್ರಾಮದ ಜನರು ಯಾವ ಅಭ್ಯರ್ಥಿಯನ್ನ ಯಾವ ಅಭ್ಯರ್ಥಿಗೆ ಬೆಂಬಲವನ್ನ ಕೊಡ್ತಾರೆ ಅನ್ನೋದನ್ನ ಅವ್ರ ಬಳಿನೇ ಕೇಳೋಣ. ಸರ್, ಮೊದಲಿಗೆ ಈ ಒಂದು ಅಖಾಡದಲ್ಲಿ ಅಂದ್ರೆ ಹೈ ವೋಲ್ಟೇಜ್ ಕ್ಷೇತ್ರದಲ್ಲಿ ತಮ್ಮ ಬೆಂಬಲ ಯಾರಿಗೆ ಸರ್ ನಿಮ್ಮ ಗ್ರಾಮದಿಂದ?
ಸರ್, ನಮ್ಮ ಗ್ರಾಮದಿಂದ ನಾವು ನಿಖಿಲ್ ಕುಮಾರಸ್ವಾಮಿಗೆ ಸರ್.
ಯಾಕೆ ಸರ್, ಯಾಕೆ ನಿಖಿಲ್ ಕುಮಾರಸ್ವಾಮಿ ಅವ್ರಿಗೆ ಈ ಬಾರಿ ಬೆಂಬಲ ಕೊಡಬೇಕು ಅಂತ ಅನ್ಸಿದೆ ಯಾಕೆ?
ಸರ್, ಈಗ ಅವ್ರ ತಂದೆಯವರು ಸಿ ಎಂ ಆದಂಥ ಎರಡು ಸಾವಿರದ ಹದಿನೆಂಟರಲ್ಲಿ ನಮ್ಮ ಚನ್ನಪಟ್ಟಣ ತಾಲೂಕಿಗೆ ತುಂಬ ಅಭಿವೃದ್ಧಿ ಮಾಡಿದ್ದಾರೆ. ನಮ್ಮ ಎರಡು ಸಾವಿರದ ಹದಿನೆಂಟರಲ್ಲಿ ಯಾವುದೇ ರೋಡ್ ಆಗಿರ್ಬೋದು ಎಲ್ಲ ಕಿತ್ತೋದ್ರೋಗಿದ್ದು. ಸಿ ಪಿ ಯೋಗೇಶ್ವರ್ ಅವ್ರದ್ದು ತಾಲೂಕಿಗೆ ಶೂನ್ಯ, ಏನೂ ಮಾಡಿಲ್ಲ ಅವರು. ಹಂಗಾಗಿ ಕುಮಾರಣ್ಣವರು ಸತ್ಯಗಾಲದಿಂದ ನೀರು ತರ್ತಾ ಇದ್ದಾರೆ ಈಗ. ಆಮೇಲೆ ನಾನು ಮಾಡಿದೆ ಮಾಡಿದೆ ಅಂತಾರೆ. ಈಗಲೂ ಡ್ಯಾಮ್ ಮಾಡಿ ದೇವೇಗೌಡರು ಅವತ್ತು ಮಾಡಿಲ್ಲ ಅಂದಿದ್ರೆ ಹೆಂಗೆ ಯೋಗೇಶ್ವರ್ ನೀರು ಬಿಡ್ತಿದ್ರು. ಆಮೇಲೆ ಯಾವುದೇ ಆಗಿರ್ಬೋದು, ಕಾಲೇಜುಗಳಾಗಿರ್ಬೋದು, ಸರ್ಕಾರಿ ಆಸ್ಪತ್ರೆಗಳಾಗಿರ್ಬೋದು, ಕುಮಾರಣ್ಣನಿಂದ ತುಂಬ ಅಭಿವೃದ್ಧಿಗಳಾಗಿದೆ. ಹಂಗಾಗಿ ಕುಮಾರಣ್ಣನ ಈಗ ನಮ್ಮ ತಾಲೂಕು ಮಾಡಿರೋದನ್ನ ಅವ್ರ ಮಗಂಗೆ ಓಟ್ ಹಾಕಿ ನಾವು ಅವ್ರ ಋಣನ ತೀರಿಸ್ಬೇಕು ಅಂತ ನಾವು ಅಂದ್ಕೊಂಡಿದ್ದೀವಿ ಸರ್, ಅಷ್ಟೇ ಸರ್.
ಅಂದ್ರೆ ಎರಡು ಬಾರಿ ಸೋತಿದ್ದಾರೆ, ಆ ಎಂಬ ಆ ಎಂಬ ಒಂದು ಅನುಕಂಪದ ಮೇಲೆ ಏನಾದ್ರೂ ಜ ಮತದಾರರೇನಾದ್ರೂ ಆ ಕಡೆಗೆ ಬೆಂಬಲವನ್ನು ಸೂಚಿಸ್ತಾರ
ಸರ್? ಎಲ್ಲ ಥರ ಸರ್ ಅಭಿವೃದ್ಧಿ ಕುಮಾರಣ್ಣ ಮಾಡಿದ್ದಾರಲ್ಲ ಸರ್. ಈಗ ಹೇಳಿದ್ನಲ್ಲ ನಿಮಗೆ, ಯಾವುದೇ ಸರ್ಕಾರಿ ಕಾಲೇಜ್ಗಳಾಗಿರ್ಬೋದು, ಸ್ಕೂಲ್ಗಳಾಗಿರ್ಬೋದು, ಕಟ್ಟಡಗಳು ಸುಮಾರಾಗಿದೆ, ಯಾವುದು ಫಸ್ಟ್ ಆಗಿರಲಿಲ್ಲ. ಹಂಗಾಗಿ ಎಲ್ಲರೂ ಕುಮಾರಣ್ಣ, ನಿಖಿಲ್ ಕುಮಾರಣ್ಣವ್ರಿಗೇ ನಾವು ಓಟ್ ಹಾಕ್ತೀವಿ ಸರ್. ನಾವು
ಒಟ್ಟಾರೆ ನಿಮ್ಮ ಗ್ರಾಮದಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಮೆಜಾರಿಟಿ ಬರುತ್ತಿಲ್ಲ?
ಮೆಜಾರಿಟಿ ಸರ್, ಏನೇ ಆಗಲಿ ನಮ್ಮೂರಿಂದ ಒಂದು ಇನ್ನೂರು ಓಟ್ ಲೀಡ್ ಕೊಡಬೇಕು ಅಂತ ನಾವು ಅಂದ್ಕೊಂಡಿದ್ದೀವಿ ನಿಖಿಲ್ ಕುಮಾರಸ್ವಾಮಿ ಅವರಿಗೆ. ಹೋರಾಟ ಇದೆ, ನಾವು ಹೋರಾಟ ಮಾಡ್ತಾಯಿದ್ದೀವಿ
ಅಂದ್ರೆ ಸರ್, ಸಿ ಪಿ ಯೋಗೇಶ್ವರ್ ಅವರು ಪಕ್ಷವನ್ನ ಬಿಟ್ಟು ಪಕ್ಷ ಸೇರಿದ್ದೇ ಇಲ್ಲಿ ಅವ್ರಿಗೆ ಹೊಡೆತ ಬೀಳ್ತಾನ
ಸರ್. ಹೊರ್ತಲ್ಲ ಸರ್, ಅವ್ರು ಯಾವಾಗಲೂ ಪಕ್ಷಾಂತರಿನೇ, ಇಲ್ಲಿಂದ ಅಲ್ಗಾರೋದು, ಅಲ್ಲಿಂದ ಇಲ್ಗಾರೋದು, ಯಾವ ಸರ್ಕಾರ ಇರುತ್ತೆ ಆ ಕಡೆ ಹೋಗೋದು, ಬರೀ ಅದೇ ಅವ್ರದ್ದು. ಹಂಗಾಗಿ ಅವ್ರಿಗೆ.
ಚನ್ನಪಟ್ಟಣ ಕ್ಷೇತ್ರಕ್ಕೆ ಸೇರುವಂತಹ ಇಗ್ಗಲೂರು ಗ್ರಾಮದಲ್ಲಿ ನಾನಿದ್ದೀನಿ. ಸದ್ಯಕ್ಕೆ ಇಗ್ಗಲೂರು ಗ್ರಾಮ ಏನಿದೆ ಇದು ಸಾಕಷ್ಟು ಹೆಸರು ಕೇಳಿ ಬರ್ತಾ ಇರುವಂತಹ ಊರು. ಯಾಕಂದ್ರೆ ಇಲ್ಲಿ ಇರುವಂತಹ ಡ್ಯಾಮ್ ಅಂದ್ರೆ ಆ ದೇವೇಗೌಡರವರು ನಿರ್ಮಾಣ ಮಾಡಿದ್ದು ಅಂತಲೂ ಕೂಡ ಸಾಕಷ್ಟು ಜನಗಳು ಹೇಳಿ ಆ ಒಂದು ಅನುಕಂಪದ ಮೇಲೂ ಕೂಡ ಇಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಓಟು ಪ್ಲಸ್ ಆಗ್ಬೋದು ಅನ್ನೋದು ಕೂಡ ಮಾತುಗಳು ಕೇಳಿ ಬರ್ತಿರುವಂಥದ್ದು. ಸದ್ಯಕ್ಕೆ ಈ ಒಂದು ಗ್ರಾಮದಲ್ಲಿ ಜನರು ಯಾರಿಗೆ ಬೆಂಬಲವನ್ನ ಕೊಡ್ತಾರೆ ಬನ್ನಿ ಕೇಳೋಣ ಅವ್ರನ್ನ. ಸರ್ ನಮಸ್ತೆ, ಯಾರಿಗೆ ಸರ್ ಈ ಬಾರಿ ನಿಮ್ಮ ಚುನಾವಣೆಯಲ್ಲಿ ಯಾರಿಗೆ ಬೆಂಬಲ ಅನ್ನೋದು?
ನಾವು ಯಾವಾಗಲೂ ಜೆ ಡಿ ಎಸ್ಸೇ ಕಣ.
ಹ್ಮ್ ಹ್ಮ್ ಯಾಕೆ?
ಮಾಮೂಲಿ ಯಾಕೆ ಗೀಕೆ ಏನಿಲ್ಲ, ಯಾವಾಗಲೂ ನಾವು ಇವತ್ತೆಲ್ಲ ಯಾವಾಗಲೂ ಜೆ ಡಿ ಎಸ್.
ಹ್ಮ್ ಹ್ಮ್ ನಿಖಿಲ್ ಕುಮಾರಸ್ವಾಮಿ ಅವರು ನಿಂತಿದ್ದಾರೆ, ಕುಮಾರಸ್ವಾಮಿ ಮಗ.
ಅವ್ರಿಗೆ ನಿಖಿಲ್ ಕುಮಾರಸ್ವಾಮಿ ನಿಂತ್ಕೊಳ್ಳಿ, ನಾಯಿ ನಿಂತ್ಕೊಳ್ಳಿ, ಅವ್ರ ನಾಯಿ ನಾಯಿ ನಿಂತ್ಕೊಂಡ್ರು ಅವ್ರ ಪರವಾಗಿ ಅವ್ರಿಗೆ,
ಜೆ ಡಿ ಎಸ್ ಇಂದ ಯಾರೇ ನಿಂತ್ಕೊಂಡ್ರು ಕೂಡ ಅವ್ರಿಗೆ.
ಯಾರೇ ನಿಂತ್ಕೊಂಡ್ರು ಅವ್ರಿಗೆ.
ಹ್ಮ್ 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 ಅಂದ್ರೆ ಈಗ ನಿಖಿ ಕುಮಾರಸ್ವಾಮಿ ಅವ್ರು ಗೆದ್ದಿದ್ದಂಥ ಕ್ಷೇತ್ರ ಇದು, ಮತ್ತೆ ಮಂಡ್ಯಕ್ಕೆ ಹೋಗಿ ಸ್ಪರ್ಧೆ ಮಾಡಿ ಗೆಂಪಿ ಕೇಂದ್ರ ಸಚಿವರಾದ್ರು ಗೆದ್ದು, ಅದಾದ ಬಳಿಕ ಉಪಚುನಾವಣೆಗೆ ಮಗನ್ನೇ ನಿಲ್ಲಿಸಿದ್ದಾರೆ.
ಹ್ಞೂ ಹ್ಞೂ ಅಷ್ಟೇ.
ಈ ಎರಡು ಬಾರಿ ಸೋತಿದ್ದಾರೆ ನಿಖಿಲ್ ಕುಮಾರಸ್ವಾಮಿ ಅವರು ರಾಮನಗರದಲ್ಲಿ, ಮಂಡ್ಯದಲ್ಲಿ. ಈ ಬಾರಿ ಚನ್ನಪಟ್ಟಣ ಜನ ಹಂಗೆ ಮಾಡಲ್ವಾ?
ಯಾ ನಾವು ನಮ್ಮ ಕೈಲಿ ಅದೇ ಭರವಸೆ ಏನಿಲ್ಲ ನಮ್ಮದು, ಗೆಲ್ಬೋದು ಸೋಲ್ಬೋದು ಅದು ಅವ್ರ ಹಣೆ ಬರಹ. ನಾ ನಾವೇನು ಓಟ್ ಹಾಕ್ಬೇಕು ಅಷ್ಟು ಹಾಕ್ತೀವಿ ಅಷ್ಟೇ.
ನಿಮ್ಮ ನಿಮ್ಮ ಊರಿನ ಬೆಂಬಲ ಸದ್ಯಕ್ಕೀಗ ನಿಖಿಲ್ ಕುಮಾರಸ್ವಾಮಿ.
ಏ ಕುಮಾರಸ್ವಾಮಿಗೆ.
ಎಸ್ ನೋಡ್ರಲ್ಲ, ಇದಿಷ್ಟು ಬೊಂಬೆ ನಾಡಿನ ಜನರ ಮಾತಾಗಿರುವಂತದ್ದು. ಹೈ ವೋಲ್ಟೇಜ್ ಕ್ಷೇತ್ರ ಚನ್ನಪಟ್ಟಣದ ಜನತೆಯ ಪರವಾಗಿ ನಿಜವಾದ ಜನನಾಯಕ ಯಾರಾಗ್ತಾರೆ ಎಂಬುದನ್ನ ಜನರೇ ಖುದ್ದಾಗಿ ಅವರ ಅಭಿಪ್ರಾಯವನ್ನ ಇಲ್ಲಿ ತಿಳಿಸಿರುವಂತದ್ದು, ಮತ್ತೆ ಅವರ ಬೆಂಬಲವನ್ನ ಯಾರಿಗೆ ನೀಡ್ತೇವೆ ಅನ್ನೋದನ್ನು ಕೂಡ ಇಲ್ಲಿ ತಿಳಿಸಿರುವಂತದ್ದು. ಒಟ್ಟಾರೆ ಚನ್ನಪಟ್ಟಣ ವಿಧ ಉಪಚುನಾವಣೆಯಲ್ಲಿ ಒಂದು ಕಡೆ ನಿಖಿಲ್ ಕುಮಾರಸ್ವಾಮಿ, ಮತ್ತೊಂದು ಕಡೆ ಸಿ ಪಿ ಯೋಗೇಶ್ವರ್ ಅವರ ಪರವಾಗಿ ಪರ ವಿರೋಧವಾಗಿ ಜನರು ಮಾತಾಡ್ತಾ ಇರುವಂತದ್ದು. ಇನ್ನು ಚುನಾವಣೆ ಮುಗಿದ ಬಳಿಕ ಯಾರ ಪರಗೆ ಯಾರ ಪರವಾಗಿ ಗೆಲುವು ಇರುತ್ತೆ ಎಂಬುದನ್ನು ಕೂಡ ಕಾದು ನೋಡಬೇಕಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸುರೇಶ್ ಜೊತೆ ಚೇತನ್ ಎಸ್, ನಮ್ಮ ಟಿವಿ ಮೈಸೂರು.